ಅಧಿಕಾರಿಗಳೇ, ನೀವು ಯಾರ ಪರ? ಬಡ ಜನ ವಿರೋಧಿ. ಕಾಳಿಕಾಂಬ ಸ್ಲಂ ಜನರ ಭೂಮಿಯನ್ನು ಕಬಳಿಸಲು ಹೊರಟಿರುವ ಪಟ್ಟಭದ್ರ ಶಕ್ತಿಗಳಿಗೆ ಹೇಳಿ ಧಿಕ್ಕಾರ. ಹೈಕೋರ್ಟ್ ತೀರ್ಪು ಎರಡು ಬಾರಿ ಬಂದರೂ ಕೂಡ ಮನೆಗಳ ಕಾಮಗಾರಿ ಮಾಡಲು ವಿಳಂಬ ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ನೀತಿಯನ್ನು ಖಂಡಿಸೋಣ.
ಕಾಳಿಕಾಂಬ ಸ್ಲಂ ನಿವಾಸಿಗಳಿಗೆ ನ್ಯಾಯ ಕೊಡಿ. ಮಂಡ್ಯ ಕಾಳಿಕಾಂಬ ಶ್ರಮಿಕ ನಿವಾಸಿಗಳ ಭೂವಸತಿ ವಿಚಾರವಾಗಿ ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಕರ್ನಾಟಕ ಜನಶಕ್ತಿ, ಮಹಿಳಾ ಮುನ್ನಡೆ, ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟದಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಇಂದು ಪ್ರತಿಭಟನೆ ನಡೆಸಲಾಯಿತು.
ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡಜನ ವಿರೋಧಿ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಶಾಸಕರೇ, ನೀವು ಯಾರ ಪರ? ಜಿಲ್ಲಾಡಳಿತ, ವಸತಿ ಸಚಿವರೇ, ನೀವು ಯಾರ ಪರ?
ಪ್ರತಿಭಟನಾಕಾರ ಸಿದ್ದರಾಜು ಮಾತನಾಡಿ, ಮಂಡ್ಯ ನಗರದ ಕಾಳಿಕಾಂಬ ಶ್ರಮಿಕ ನಿವಾಸಿಗಳ ಭೂವಸತಿ ವಿಚಾರವಾಗಿ ಮಾನ್ಯ ಉಚ್ಚ ನ್ಯಾಯಾಲಯ ತೀರ್ಪು ನೀಡಿದ್ದರೂ ಶಾಸಕರು, ಜಿಲ್ಲಾಧಿಕಾರಿಗಳು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಕಳೆದ 20 ವರ್ಷಗಳಿಂದಲೂ ಕಾಳಿಕಾಂಬ ಸ್ಲಂ ನಿವಾಸಿಗಳು ಭೂಮಿಯನ್ನು ಉಳಿಸಿಕೊಳ್ಳಲು ಹೋರಾಟ ಮಾಡುತ್ತಿದ್ದಾರೆ. ಆದರೆ ನ್ಯಾಯ ಮಾತ್ರ ಸಿಗುತ್ತಿಲ್ಲ. ಕಾಳಿಕಾಂಬ ಸ್ಲಂನ ಭೂಮಿ ಕಿತ್ತು ಬಲಾಢ್ಯರಿಗೆ ನೀಡಲು ಮುಂದಾಗಿದ್ದಾರೆ. ಇದಕ್ಕೆ ನಾವುಗಳು ಅವಕಾಶ ಕೊಡಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕಳೆದ ಕಾಳಿಕಾಂಬ ಶ್ರಮಿಕ ಜನರ ಭೂಮಿ ವಸತಿ ಹಕ್ಕಿನ ವಿಚಾರವಾಗಿ ಎರಡು ಬಾರಿ ಕೂಡ ತೀರ್ಪು ನೀಡಿದ್ದರೂ ಸಹ ಈ ಜಿಲ್ಲಾಡಳಿತ, ಮಂಡ್ಯದ ಶಾಸಕರು, ವಸತಿ ಸಚಿವರು ಮತ್ತು ಮಂಡ್ಯದ ಉಸ್ತುವಾರಿ ಸಚಿವರು ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಒಂದು ನಿರ್ಲಕ್ಷ್ಯವನ್ನು ನಾವು ಇವತ್ತು ಖಂಡಿಸಿ ಕಾಳಿಕಾಂಬ ದೇವಸ್ಥಾನದ ಆವರಣದಿಂದ ಮೆರವಣಿಗೆ ಹೊರಟು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಬಳಿ ಮುಂದೆ ನಾವು ಕಾಳಿಕಾಂಬ ಶ್ರಮಿಕ ನಿವಾಸಿಗಳು ತಮ್ಮ ಜಾಗದ ಉಳಿವಿಗಾಗಿ, ತಮ್ಮ ಕನಸಿನ ಸೂರಿನ ಭವಿಷ್ಯಕ್ಕಾಗಿ, ಮುಂದಿನ ಪೀಳಿಗೆಯ ಒಂದು ಉದ್ಧಾರಕ್ಕಾಗಿ ಇವತ್ತು ಹೋರಾಟವನ್ನು ಮಾಡಕ್ಕೆ ಕುಂತಿದ್ದೀವಿ. ಒಂದು ಬಡ ಜನರ ಭೂಮಿಯನ್ನು ಕಿತ್ಕೊಂಡು ಅವ್ರನ್ನ ಇವತ್ತು ಬೀದಿ ಪಾಲ್ ಮಾಡಿ ಮಾಡಿ ಹೊರಟಿರುವಂಥ ಈ ವ್ಯವಸ್ಥೆ ಇದೆಯಲ್ಲ, ಇಂಥ ಕ್ರೂರ ವ್ಯವಸ್ಥೆಗೆ ನಿಜವಾಗ್ಲೂ ನಮ್ಮ ಶ್ರಮಿಕ ಜನರ ಒಂದು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬಂದು ಬೆಂಬಲಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಸಿದ್ದರಾಜು, ಶಿಲ್ಪಾ, ರಾಜು, ಶಿವಣ್ಣ ಮತ್ತಿತರರು ಭಾಗವಹಿಸಿದ್ದರು.